ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ ಟೈಮ ಏಳುವರೆಯಾಗಿ ಹೋಗೈತೆ ನೋಡ್ರಿ. ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು. ಫಸ್ಟಿಗಿದ್ರೆ ಸೋರೆಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಹಾಕಿಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿಯಾಕತ್ತಿದ್ದು. ಆಲ್ರೆಡಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗ ಅಡುಗೆ ಮನೆಗೆ ಬಂದು ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು ನೋಡ್ರಿ. ಬೆಳಗ್ಗೆ ಹೆಣ್ಮಕ್ಳಿಗೆ ಸ್ವಲ್ಪ ಏನಾದರೂ ಕುಡಿದ್ಬಿಟ್ರೆ ಅಡುಗೆ ಮಾಡೋಕ್ಕೆ ಶಕ್ತಿ ಬರ್ತೈತಲ್ರಿ. ಹಾಗಾಗಿ ಚಹಾ ಕುಡಿಯೋರು ಚಹಾ ಕುಡಿತಾರೆ, ನನಗೆ ಚಹಾ ಇಷ್ಟ ಆಗಂಗಿಲ್ಲ ಅಂತೇಳಿ ನಾನು ಯಾವುದಾದ್ರೂ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಅದನ್ನು ಮಾಡೋಕ್ಕಾಗ್ಲಿಕ್ಕಂದ್ರೆ ಮತ್ತು ತರಕಾರಿ ಇರ್ಲಿಕ್ಕಂದ್ರೆ ಸ್ವಲ್ಪ ಜೀರಿಗೆ ಮತ್ತು ಅಜ್ವೈನ ಕುದಿಸ್ಬಿಟ್ಟು ಒಂದು ಗ್ಲಾಸ್ ನೀರು ಕುಡಿತೀನಿ ರೀ. ನನಗಿದು ಅಡ್ಜಸ್ಟ್ ಆಗ್ತೈತಿ, ಅಂದ್ರೆ ಇಷ್ಟ ಆಗ್ತೈತಿ ಮತ್ತು ಪಿತ್ತ ಆಗಂಗಿಲ್ಲ ಅಂತ ಈ ರೀತಿ ಮಾಡೋದ್ರಿ. ನಾನು ಇವತ್ತು ನಾಷ್ಟಕ್ಕೆ ಗೆಣಸಿನ್ಕಾಯಿ ಪರಾಠ ಮತ್ತು ಗ್ರೀನ್ ಚಟ್ನಿ ಮಾಡ್ತೀನಿ ರೀ, ಭಾಳ ಮಸ್ತ್ ಆಗ್ತೈತಿ. ಈಗ ಫಸ್ಟಿಗೆ ಗೆಣಸಿನ್ಕಾಯಿ ಪರಾಠ ಮಾಡ್ಕೊಳಕಿದ್ರೆ ಹಿಟ್ಟು ಕಲಸಿಡಾಕತ್ತೀನಿ. ಸಿಂಪಲ್ಲಾಗಿರಿ, ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ, ಜಲ್ದಿನೇ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಬಟಾಟಿ ಪರಾಟಕ್ಕಿಂತ ಗೆಣಸಿನ್ಕಾಯಿ ಪರಾಟ ಭಾಳ ಮಸ್ತ್ ಆಗ್ತಾವೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ಈಗಂತೂ ಮಕ್ಕಳು ಗೆಣಸಿನ್ಕಾಯಿ ಹಾಲು ಇಷ್ಟಪಟ್ಟು ತಿನ್ನಂಗಿಲ್ಲ. ಆಲ್ರೆಡಿ ನಾನು ಗೆಣಸಿನ್ಕಾಯಿ ಚಾಟ್ನೂ ರೆಸಿಪಿ ಶೇರ್ ಮಾಡ್ಕೊಂಡಿನಿ ನಿಮ್ಮ ಸಂಗಟ, ಮತ್ತು ಗೆಣಸಿನ್ಕಾಯಿ ಹೋಳ್ಗಿನೂ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಮತ್ತು ಗೆಣಸಿನ್ಕಾಯಿ ಪಾಯಸನೂ ಮಾಡಿದ್ದೆ ರೀ. ಅಂದ್ರೆ ಮಾನಮಿ ಟೈಮ್ದಾಗ ನವರಾತ್ರಿ ಇರ್ತೈತಲ್ಲ, ಆ ಟೈಮ್ದಾಗ ಗೆಣಸಿನ್ಕಾಯಿ ಪಾಯಸನೂ ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ಭಾಳ ಮಸ್ತ್ ಬಂದಿದ್ದು ರೀ ಗೆಣಸಿನ್ಕಾಯಿ ಪರಾಠ ರೀ. ಮತ್ತು ಎಲ್ಲರಿಗೂ ಇಷ್ಟನೂ ಅದು, ತನಗೂ ಮನಗಂತೂ ಸಿಕ್ಕಾಪಟ್ಟೆ ಇಷ್ಟ ಅದು. ಇನ್ನು ಮತ್ತೆ ನೆಕ್ಸ್ಟ್ ಮಾಡಿ ಕೊಡು ಅಂತ ಹೇಳ್ಯಾರ. ಅಂದ್ರೆ ವಾರ ವಾರ ಕಂಪಲ್ಸರಿ ಮಾಡಿಕೊಡ್ಬೇಕಂತ ಹೇಳ್ಯಾರು, ಅಷ್ಟು ಇಷ್ಟ ಆಗಿದ್ದು. ಈಗ ಗೋಧಿ ಹಿಟ್ಟಿಗೆ ಸ್ವಲ್ಪ ಅಜ್ವೈನು ಉಪ್ಪು ಹಾಕಿಬಿಟ್ಟು ಕಲಸಿಟ್ಟಿದ್ದೀನಿ ರೀ. ಅಂದ್ರೆ ಚಪಾತಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ಲ ಅದೇ ರೀತಿ ಸ್ವಲ್ಪ ಮೆತ್ತಗೆ ಕಲ್ಸ್ಕೋಬೇಕು, ಭಾಳ ಗಟ್ಟಿ ಕಲ್ಸ್ಕೊಳಕ್ಕೆ ಹೋಗ್ಬಾರ್ದು. ಗಟ್ಟಿಯಾಗಿ ಕಲ್ಸ್ಕೊಂಬಿಟ್ರೆ ಪರಾಟೆ ಏನೈತಿಲ್ಲ ಸರಿಯಾಗಿ ಬರಂಗಿಲ್ಲ ರೀ. ಯಾಕಂದ್ರೆ ಸ್ಟಫಿಂಗ್ ಮೆತ್ತಗಾಗಿ ಮತ್ತು ಇತ್ತಂದ್ರೆ ಮತ್ತು ಹಿಟ್ಟು ಗಟ್ಟಿ ಆಗ್ಬಿಡ್ತಂದ್ರೆ ಪರಾಟ ಸರಿಯಾಗಿ ಬರಂಗಿಲ್ಲ. ಸ್ವಲ್ಪ ಮೆತ್ತಗೆ ಕಲ್ಸ್ಕೊಂಬಿಟ್ಟು ಒಂದು ಎಷ್ಟು ಎಣ್ಣೆ ಹಚ್ಚಿ ಮುಚ್ಚಿಟ್ಟಿದ್ದೀನಿ ರೀ. ಒಂದು ಹತ್ತು ಇಪ್ಪತ್ತು ನಿಮಿಷ ನೆನಿಬೇಕು ಅದು ಹಿಟ್ಟು. ಇನ್ನು ಗೆಣಸಿನ್ಕಾಯ್ದು ಅದು ಪರಾಟ ಮಾಡ್ಕೊಳಕಿದ್ರೆ ಅದು ಸ್ಟಫಿಂಗ್ ರೆಡಿ ಮಾಡ್ಕೋಬೇಕಲ್ರಿ, ಅಂದ್ರೆ ಹೂರಣ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕಾಗಿ ಗೆಣಸಿನ್ಕಾಯಿನ ಸುಲ್ಕೊಳಕತ್ತಿದ್ದು ನೋಡಿರಿ. ಆ್ಯಕ್ಚುಲಿ ನಾನು ಗೆಣಸಿನ್ಕಾಯಿ ಪರಾಟ ಮಾಡ್ಬೇಕಂತ ಯಾವುದೇ ವಿಚಾರ ಇದ್ದಿದ್ದಿಲ್ಲ. ಅಡುಗೆ ಮನೆಗೆ ಬಂದ ಕೂಡಲೇ ನಾಷ್ಟಕ್ಕೆ ಏನು ಮಾಡೋದಪ್ಪ ಅಂಥೇಳಿ ವಿಚಾರ ಮಾಡ್ತಾಯಿದ್ದೆ. ಮನು ಇದ್ರೆ ಗೆಣಸಿನ್ಕಾಯಿ ಬೆಳಗ್ಗೆ ಐದು ಗಂಟೆಕನೇ ಕುದಿಸಿಟ್ಟ ಅಂದ್ರೆ, ಯಾಕಂದ್ರೆ ಅವ್ನು ಜಿಮ್ಗೆ ಹೋಗೋಕ್ಕಿಂತ ಮುಂಚೆ ಗೆಣಸಿನ್ಕಾಯಿ ತಿಂದು ಹೋಗ್ತೀನಿ ಮಮ್ಮಿ ಅಂತೇಳಿ ಗೆಣಸಿನ್ಕಾಯಿನ ಕುದಿಸ್ಬಿಟ್ಟು ಇಟ್ಟಿದ್ದಾರೆ. ಅವನು ಜಿಮ್ಗೆ ಹೋಗೋಕ್ಕಿಂತ ಮುಂಚೆ ಗೆಣಸಿನ್ಕಾಯಿ ತಿಂದು ಹೋಗಿದ್ದ. ಇನ್ನೂ ಸ್ವಲ್ಪ ಇದ್ದು ಅಲ್ಲ, ಅದನ್ನೇ ಪರಾಟ ಮಾಡ್ರೈತಂತೇಳಿ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಮಾಡ್ಬೇಕಂತೇಳಿ ಯಾವುದೇ ವಿಚಾರ ಇದ್ದಿದ್ದಿಲ್ಲ, ಬಟ್ ಸಡನ್ನಾಗಿ ಫ್ಲ್ಯಾಶ್ ಆಯಿತು, ಇದನ್ನ ಮಾಡಿಬಿಟ್ರೆ ಮಸ್ತ್ ಆಗ್ಬೋದು ನೋಡೋಣ, ಫಸ್ಟ್ ಟೈಮ್ ಟ್ರೈ ಮಾಡೋಣ ಯಾವ ರೀತಿ ಆಗುತ್ತಂತ ಎಕ್ಸ್ಪೆರಿಮೆಂಟ್ ಮಾಡಿದ್ದು ಭಾಳ ಮಸ್ತ್ ಬಂದೈತಿ ಬಂದಿತ್ತು ರೀ. ಮತ್ತು ಟೇಸ್ಟ್ನು ಸಖತ್ತಾಗಿತ್ತು. ಸ್ವಲ್ಪ ಸ್ವೀಟ್ನೆಸ್ ಅನಿಸ್ತೈತಿ, ಅಂದ್ರೆ ಸ್ವೀಟ್ ತಿನ್ನೋರಿಗೆ ಇಷ್ಟ ಆಗ್ತೈತ್ರಿ. ಒಬ್ಬೊಬ್ಬರು ಭಾಳ ಸ್ಪೈಸಿಯಾಗಿ ತಿಂತಾರೆ, ಅವಾಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ನಿಂಬೆಹಣ್ಣಿನ ರಸ ಅಥವಾ ಮತ್ತು ಆಮ್ಚೂರು ಪುಡಿ ಹಾಕಿಬಿಟ್ರೆ ಅದು ಸ್ವೀಟ್ ಅಂದ್ರೆ ಅಷ್ಟೊಂದು ಸ್ವೀಟ್ ಅನ್ಸಂಗಿಲ್ಲ ರೀ. ಗೆಣಸಿನ್ಕಾಯಿ ಭಾಳ ಸ್ವೀಟ್ ಏನಿರಂಗಿಲ್ಲ, ಸ್ವಲ್ಪ ಸಕ್ಕರೆ ಬೆಲ್ಲ ಹಾಕೊಂಡು ತಿಂದ್ರೆ ಅದು ರುಚಿ ಅನಿಸ್ತೈತಿ ಹಾಲು ಸಂಗಟ. ಬಟ್ ಸ್ವೀಟ್ ಇಷ್ಟಪಡ್ಲಾರ್ದವರು ಈ ರೀತಿ ಪರಾಟ ಮಾಡ್ಕೊಂಡು ತಿಂದ್ರೆ ಭಾಳ ಬೆಸ್ಟ್ ನೋಡಿರಿ. ಗೆಣಸಿನ್ಕಾಯಿ ತಿನ್ನೋದು ಆರೋಗ್ಯಕ್ಕೆಲ್ಲ ಒಳ್ಳೇದಲ್ರಿ. ಅವಾಗೆಲ್ಲ ಜಾಸ್ತಿ ತಿಂತಿದ್ರು, ಈಗ ಇತ್ತೀಚೆಗೆ ಸಿಗೋದನ್ನು ಕಮ್ಮಿ ಮತ್ತು ತಿನ್ನೋದನ್ನು ಕಮ್ಮಿ ರೀ. ಯಾವ ರೀತಿ ತಿನ್ಬೇಕಂತೂ ಗೊತ್ತಾಗಂಗಿಲ್ಲ. ಅವಾಗೆಲ್ಲ ಗೆಣಸಿನ್ಕಾಯಿ ಹಾಲು ಮಸ್ತಾಗಿ ಬೆಲ್ಲ ಹಾಕ್ಕೊಂಡು ತಿಂತಿದ್ರು. ಈಗಂತೂ ಬೆಲ್ಲನೂ ಇಷ್ಟಪಡಂಗಿಲ್ಲ ಮತ್ತು ಹಾಲೂ ಇಷ್ಟಪಡಂಗಿಲ್ಲ ರೀ. ಮಕ್ಕಳಂತೂ ಬರೀ ಹೊರಗಿಂದ ಅದು ಸ್ಪೈಸಿ ಆಗಿರೋದು ಅದನ್ನೇ ಇಷ್ಟಪಡ್ತಾರಲ್ಲ, ಅಂಥವ್ರಿಗೆ ಈ ರೀತಿ ಪರಾಟ ಮಾಡಿಕೊಟ್ರೆ ಇಷ್ಟ ಆಗ್ತೈತ್ರಿ. ನನ್ನ ಮಗಳಿಗೂ ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು. ಆಕೆಗೆ ಈ ರೀತಿ ಚಟ್ಪಟ ಸ್ವಲ್ಪ ಖಾರ ಖಾರವಾಗಿದ್ದರೆ ಇಷ್ಟ ಆಗುತ್ತೆ ಹೋಳ್ಗಿಕ್ಕಿಂತ ರೀ. ಅದಕ್ಕಾಗಿ ಈ ರೀತಿನ ಟ್ರೈ ಮಾಡಿದ್ದು ಭಾಳ ಮಸ್ತ್ ಬಂದಿತ್ತು. ಅದನ್ನೇ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ನಿಮಗೂ ಇಷ್ಟ ಆಗುತ್ತೆ ಇಲ್ಲಂತೆ ಒಂದ್ಸಲ ಮಾಡಿಬಿಟ್ಟು ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಈಗ ಗೆಣಸಿನ್ಕಾಯಿ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಹೆರ್ಚ್ಕೋಬೇಕ್ರಿ, ಅಂದ್ರೆ ತುರ್ಕೋಬೇಕು. ತುರಿದ್ಬಿಟ್ಟು ಒಂದೆರಡು ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡಿ ಹಾಕ್ಬೇಕ್ರಿ. ದಪ್ಪ ದಪ್ಪಾಗಿ ಕಟ್ ಮಾಡೋಕೆ ಹೋಗಬಾರ್ದು, ಆದಷ್ಟು ಸಣ್ಣಗೆ ಕಟ್ ಮಾಡ್ಕೊಂಡ್ಬಿಟ್ಟು ಇದಕ್ಕೊಂದು ಪೇಸ್ಟ್ ರೆಡಿ ಮಾಡ್ಕೊತೀನಿ ರೀ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಕರಿಬೇವು ಮತ್ತು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಮತ್ತು ಕೊತ್ತಂಬರಿ ಹಾಕಿಬಿಟ್ಟು ಪೇಸ್ಟನ್ನು ರೆಡಿ ಮಾಡ್ಕೋಬೇಕು. ನೀವು ಮೆಣಸಿನ್ಕಾಯಿ ಇಷ್ಟ ಇಲ್ಲಾಂದ್ರೆ ಖಾರದ ಪುಡಿ ಆದರೂ ಹಾಕ್ಬೋದು, ಇಲ್ಲಾಂದ್ರೆ ಸ್ವಲ್ಪ ಒಬ್ಬೊಬ್ಬರಿಗೆ ಆ್ಯಸಿಡಿಟಿ ಆಗ್ತೈತಲ್ರಿ ಹಸಿ ಮೆಣಸಿನ್ಕಾಯಿ ತಿನ್ನೋದ್ರಿಂದ, ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡ್ಬಿಟ್ಟಾದ್ರೂ ಪೇಸ್ಟ ರೆಡಿ ಮಾಡ್ಕೋಬೋದು. ಈಗ ಮೆಣಸಿನ್ಕಾಯಿ ಹಾಕಿದ್ಮೇಲೆ ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪು ಹಾಕಿಬಿಡ್ತೀನಿ ರೀ. ಹಾಕಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ರುಬ್ಕೊತೀನಿ. ನೀರು ಗೀರೇನು ಹಾಕಕ್ಕೆ ಹೋಗಬಾರ್ದು, ಹಂಗನ ರುಬ್ಕೋಬೇಕ್ರಿ. ಇಲ್ಲಾಂದ್ರೆ ನೀವು ಕಲಿ ಒಳಗಾದ್ರೂ ಕುಟ್ಕೊಂಡ್ಬಿಟ್ರೆ ಭಾಳ ಬೆಸ್ಟ್ ನೋಡಿರಿ. ಕಲ್ಯಾಗ ಕುಟ್ಟೋದಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ಮಿಕ್ಸರ್ಗೆ ಹಾಕಿ ಪೇಸ್ಟ್ ಮಾಡಿಬಿಟ್ರೆ ಜಲ್ದಿ ಆಗುತ್ತಲ್ರಿ, ಅದಕ್ಕಾಗಿ ಪೇಸ್ಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಹೆರ್ಚಿಟ್ಟಿದ್ದು ಗೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ, ಅರಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ ರೀ. ಮೆಣಸಿನ್ಕಾಯಿ ಪೇಸ್ಟ್ ಮಾಡಮ್ದಾಗ ಸ್ವಲ್ಪ ಹಾಕಿದ್ದಿಲ್ಲ, ಹೀಗಾಗಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದು. ಇನ್ನು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಿಲ್ಲ ಅಂದ್ರೆ ಕೊತ್ತಂಬರಿ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಆ ಪೇಸ್ಟನ್ನು ಇದಕ್ಕೆ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಕಲ್ಸ್ಕೋಬೇಕ್ರಿ. ಸ್ವಲ್ಪ ಪೇಸ್ಟನ್ನು ಇಟ್ಟಿದ್ದೀನಿ, ಇದ್ರೊಳಗೆ ನಾನು ಗ್ರೀನ್ ಚಟ್ನಿ ಮಾಡ್ಕೋಬೇಕಂತಾರೆ. ಮತ್ತು ಎಲ್ಲ ಹಾಕೋದು ಹತ್ತಂಗಿಲ್ಲ ರೀ, ಅದಕ್ಕೆ ಸ್ವಲ್ಪ ಪೇಸ್ಟನ್ನು ಅದ್ರೊಳಗೆ ಉಳಿಸ್ಕೊಂಡೆ ಇಟ್ಕೊಂಡಿದ್ದೀನಿ. ಈಗ ಅದು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ಟು ಈ ರೀತಿ ಚಲೋ ಹೊತ್ನಾಗೆ ನಾದ್ಕೋಬೇಕು ನೋಡಿರಿ. ಯಾವಾಗಲೂ ನಾವು ಗೆಣಸಿನ್ಕಾಯಿ ಪರಾಟ ಮಾಡಬೇಕಾದ್ರೆ, ಹೋಳ್ಗೆ ಮಾಡಬೇಕಾದ್ರೆ ಸ್ವಲ್ಪ ಬಿರುಸಾಗಿ ಕುದಿಸ್ಕೋಬೇಕು. ಭಾಳ ಹಣ್ಣಾಗಿ ಕುದಿಸ್ಕೊಂಡ್ಬಿಟ್ರೆ ಹೋಳ್ಗೆನೂ ಸರಿಯಾಗಿ ಬರೋಂಗಿಲ್ಲ ರೀ, ಮತ್ತು ಪರಾಟನೂ ಸರಿಯಾಗಿ ಬರೋಂಗಿಲ್ಲ. ಸ್ವಲ್ಪ ಬಿರುಸಾಗಿನೇ ಕುದಿಸ್ಕೋಬೇಕು. ಆವಾಗ ಹೂರ್ಣ ಏನೈತಲ್ಲ ಗಟ್ಟಿಯಾಗಿರ್ತೈತಿ, ಅಳಸಾಗಂಗಿಲ್ಲ. ಅಳಸಾಗ್ಬಿಡ್ತಂದ್ರೆ ಹೋಳ್ಗಿನೂ ಬರಂಗಿಲ್ಲ ಮತ್ತು ಪರಾಟನೂ ಬರಂಗಿಲ್ಲ ರೀ. ಈ ರೀತಿ ಗಟ್ಟಿಯಾಗಿ ಬರ್ಬೇಕು ನೋಡಿರಿ. ಈ ರೀತಿ ನನಗೆ ಎಷ್ಟು ಬೇಕಲ್ಲ ಸೈಜ್ ಅಷ್ಟು ಸೈಜಿನ ಉಂಡಿನ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದ್ರೆ ಒಂದೇ ಸಲಕ್ಕೆ ಮಾಡಿಬಿಟ್ರೆ ಪದೇ ಪದೇ ಅದು ಕೈನೂ ಹೊಲಸಾಗಂಗಿಲ್ಲ ರೀ, ಮತ್ತು ಮಾಡೋ ಮುಂದಾಗ ಈಜಿ ಆಗ್ತೈತಿ. ಈಗ ಇಷ್ಟೇ ಗೆಣಸಿನ್ಕಾಯಿ ಒಳಗೆ ನಮ್ಮೆಲ್ಲರಿಗೆ ಆಗಷ್ಟು ನಾಷ್ಟಕ್ಕೆ ಪರಾಟನೂ ರೆಡಿ ಆಗ್ತಾವೆ ನೋಡ್ರಿ. ಅಂದ್ರೆ ಗೆಣಸಿನ್ಕಾಯಿ ಸ್ವಲ್ಪ ಇದ್ವು ಅಲ್ರಿ, ಅದಕ್ಕಂತೇಳಿ ಬೆಳಿಗ್ಗೆ ನಾಷ್ಟಕ್ಕೆ ಆಗುವಷ್ಟನ ಪರಾಟ ಮಾಡ್ಕೋಬೇಕಂತ ರೆಡಿ ಮಾಡ್ಕೊಂಡಿದ್ದು. ಈಗ ಉಂಡೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಫಸ್ಟಿಗೆ ಗ್ರೀನ್ ಚಟ್ನಿ ಮಾಡ್ಕೊಂಡ್ರೆ ಆಯ್ತಂತ ಪುದೀನ ಕಟ್ ಮಾಡ್ಕೊಳಕ್ಕೆ ಬಂದಿದ್ದು ನೋಡ್ರಿ. ಎಷ್ಟು ಮಸ್ತ್ ಬಂದೈತಿ, ಫ್ರೆಶ್ ಆಗಿರ್ತೈತಲ್ಲ, ನೋಡಾಕೂ ಖುಷಿ ಮತ್ತು ಅಡ್ಗಿನೂ ರುಚಿ ಆಗ್ತೈತ್ರಿ. ಫ್ರೆಶ್ ಆಗಿ ಇದ್ಬಿಟ್ರೆ ಯಾವುದೇ ತರಕಾರಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಫ್ರೆಶ್ ಆಗಿದ್ಬಿಟ್ರೆ ಭಾಳ ಮಸ್ತ್ ಆಗ್ತೈತಿ. ಇವತ್ತಂತೂ ಗ್ರೀನ್ ಚಟ್ನಿ ಭಾಳ ಟೇಸ್ಟ್ ಆಗಿತ್ರಿ. ಯಾಕಂದ್ರೆ ಪುದೀನ ಏನೈತಲ್ಲ ಫ್ರೆಶ್ ಆಗಿತ್ತಲ್ಲ, ಮತ್ತು ಸ್ಮೆಲ್ ಅಂತೂ ಭಾಳ ಮಸ್ತ್ ಬರಾಕತ್ತಿತ್ತು. ಅದಕ್ಕಾಗಿ ಸ್ವಲ್ಪ ಪುದೀನ ಕಟ್ ಮಾಡ್ಕೊಂಬಂದ್ಬಿಟ್ಟು ಚಟ್ನಿ ಮಾಡಾಕತ್ತೀನಿ ನೋಡ್ರಿ. ಸ್ವಲ್ಪ ಅದನ್ನ ತೊಳೆದ್ಬಿಟ್ಟನ ಹಾಕ್ಬೇಕು, ಯಾವುದೇ ಆಗಲಿ ನಾವು ಹೊರಗಡೆಯಿಂದ ತಂದ ತಕ್ಷಣ ಅಂತ ಸ್ವಲ್ಪ ತೊಳೆದ್ಬಿಟ್ಟು ಇನ್ನು ಗ್ರೀನ್ ಚಟ್ನಿ ಮಾಡ್ಕೊತೀನಿ ನೋಡ್ರಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಿ ಗ್ರೀನ್ ಚಟ್ನಿ ಮಾಡೋದು. ಇವತ್ತು ನನ್ನ ಸ್ಟೈಲ್ ಒಳಗೆ ಸಿಂಪಲ್ಲಾಗಿ ಯಾವ ರೀತಿ ಗ್ರೀನ್ ಚಟ್ನಿ ಮಾಡ್ಕೊತೀನಿ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಪರಾಟ ಸಂಗಟ ಅಂತೂ ಭಾಳ ಮಸ್ತ್ ಹತ್ತೈತ್ರಿ. ಈಗ ಪುದೀನ ಮತ್ತು ಕೊತ್ತಂಬರಿ ಮತ್ತು ಅದ್ರೊಳಗೆ ನಾನು ಮೆಣಸಿನ್ಕಾಯಿ ಪೇಸ್ಟು ಎಲ್ಲ ಇಟ್ಟಿದ್ದೆ ಅಂದರೆ ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಪೇಸ್ಟ್ ಎಲ್ಲ ಇತ್ತಲ್ಲ, ಇದು ಫಸ್ಟ್ ಇದ್ದಿದ್ದಿಲ್ಲ ಅಂದ್ರೆ ನೀವು ಎಲ್ಲನೂ ಸ್ವಲ್ಪ ಹಾಕ್ಬೋದು. ಈಗ ಅದು ಪುದೀನ, ಕೊತ್ತಂಬರಿ ಮತ್ತು ಮೊಸರು, ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್, ಸ್ವಲ್ಪ ವೈಟ್ ಸಾಲ್ಟ್, ಒಂದು ಸ್ವಲ್ಪ ಸಕ್ಕರೆ ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಹಾಕಿಬಿಟ್ಟು ನೀಟಾಗಿ ಅಂದರೆ ಸಣ್ಣಗೆ ರುಬ್ಕೊಂಬಿಟ್ರೆ ಆಯಿತು, ಮಸ್ತಾಗಿ ಗ್ರೀನ್ ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ಅಂದರೆ ಸ್ವೀಟ್ ಚಟ್ನಿ ಮತ್ತು ಗ್ರೀನ್ ಚಟ್ನಿನ ಇವತ್ತು ನಾನು ಪರಾಟ ಸಂಗಟ ಕೊಡ್ಬೇಕಂತ ರೀ. ಅದಕ್ಕೆ ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಮಾಡೋಕ್ಕಾಗ್ಲಿಕ್ಕಂದ್ರೂ ಮೊಸರು ಸಂಗಟನೂ ತಿನ್ಬೋದು. ಇವತ್ತು ನಾನು ಅದನ್ನ ರೆಡಿ ಮಾಡ್ಕೊಂಡಿದ್ದು ಭಾಳ ಮಸ್ತ್ ಆಗುತ್ತಂತ. ಆಲ್ರೆಡಿ ನಾನು ನಿನ್ನೆ ಸ್ವೀಟ್ ಚಟ್ನಿ ರೆಡಿ ಮಾಡಿ ಇಟ್ಟಿನಿ ಅಲ್ರಿ, ಅದಕ್ಕಾಗಿ ಗ್ರೀನ್ ಚಟ್ನಿ ಅಷ್ಟು ಮಾಡ್ಕೊಂಡ್ರೈತಂತ ಮಾಡಿ ಇಟ್ಟಿದ್ದೀನಿ. ಇನ್ನು ಪರಾಠ ಮಾಡೋದು ನೋಡಿರಿ. ಪರಾಠ ಅಂತೂ ಭಾಳ ಮಸ್ತ್ ಬರ್ತಾವೆ. ನೀವು ಅಕಸ್ಮಾತ್ತಾಗಿ ಇನ್ನೂ ತನಕ ಮಾಡಿದ್ದಿಲ್ಲ ಅಂದ್ರೆ ಖಂಡಿತ ಒಂದು ಸಲ ಟ್ರೈ ಮಾಡಿರಿ. ಸಿಂಪಲ್ಲಾಗೆ ಮಾಡ್ಕೋಬೋದು, ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ. ನೀವು ಒಂದ್ಸಲ ನಿಮ್ಮ ಮನೆಯೊಳಗೆ ಮಾಡಿಕೊಟ್ರೆ ಅಂದ್ರೆ ಖಂಡಿತ ಇಷ್ಟ ಆಗ್ತೈತಿ. ಮತ್ತು ಇಷ್ಟ ಆಗೈತಿಲ್ಲ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಅಂದ್ರೆ ಫಸ್ಟಿಗೆ ಮಾಡಿಕೊಡ್ರಿ, ಮತ್ತು ಎಲ್ಲರದ್ದು ಅಭಿಪ್ರಾಯ ಕೇಳಿಬಿಟ್ಟು ನೀವು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ ಹೆಂಗಾಗಿತ್ತು ಅಂತ. ನಮ್ಮ ಮನೆಯೊಳಗಂತೂ ಎಲ್ಲರೂ ಇಷ್ಟಪಟ್ರಿ, ಭಾಳ ಅಂದ್ರೆ ಭಾಳ ಮಸ್ತಾಗಿದ್ದು. ಮತ್ತು ಸ್ವಲ್ಪ ಇದ್ವಲ್ಲ ಎಲ್ಲರಿಗೆ ಎಷ್ಟು ಎರಡೆರಡು ಬಂದು ನೆಕ್ಸ್ಟ್ ಟೈಮ್ ಇನ್ನೂ ಸ್ವಲ್ಪ ಜಾಸ್ತಿನೇ ಮಾಡ್ಬೇಕಂತ ಅನ್ನಿಸ್ತು ನನಗೆ. ಈ ರೀತಿ ಅದು ನಾವೆಲ್ಲ ಹೋಳ್ಗೆ ಎಲ್ಲ ಯಾವ ರೀತಿ ತುಂಬಿಟ್ಟು ಹೋಳ್ಗೆ ಲಟ್ಟಿಸ್ಕೊತೀವಲ್ರಿ, ಅದೇ ರೀತಿ ಲಟ್ಟಿಸ್ಕೋಬೇಕು. ನಿಮಗೆ ಉಳ್ಳಾಗಡ್ಡಿ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ನೂ ಮಾಡ್ಬೋದು, ಬಟ್ ಉಳ್ಳಾಗಡ್ಡಿ ಹಾಕಿಬಿಟ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿನೇ ಅನಿಸುತ್ತೆ ನನಗೆ. ಅದಕ್ಕಾಗಿ ಸಣ್ಣಗೆ ಉಳ್ಳಾಗಡ್ಡಿನೂ ಕಟ್ ಮಾಡಿ ಹಾಕಿದ್ದು. ಅಂದ್ರೆ ಉಳ್ಳಾಗಡ್ಡಿ ದಪ್ಪ ಕಟ್ ಮಾಡಿಬಿಟ್ರೆ ಲಟ್ಸೋ ಮುಂದಾಗ ಸ್ವಲ್ಪ ಅದು ಕಷ್ಟ ಅಂತ ಅನ್ಸುತ್ತೆ, ಅಂದ್ರೆ ಎಲ್ಲ ಹೊರಗೆ ಬರೋಕೆ ಸ್ಟಾರ್ಟ್ ಆಗ್ತಾವಲ್ಲ, ಅದಕ್ಕಾಗಿ.
ಉಳ್ಳಾಗಡ್ಡಿ ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಹಾಕಿಬಿಟ್ರೆ ಆ ರೀತಿ ಏನು ಅನ್ಸಂಗಿಲ್ಲ ರೀ. ಈ ರೀತಿ ನಾವು ಹೋಳ್ಗೆ ಎಲ್ಲ ಯಾವ ರೀತಿ ತುಂಬಿಟ್ಟು ಹೋಳ್ಗೆ ಲಟ್ಟಿಸ್ಕೊಂತೀವಲ್ಲ ಅದೇ ರೀತಿ ಮಾಡ್ಬೇಕ್ರಿ. ಯಾವಾಗಲೂ ಸ್ವಲ್ಪ ಪರಾಟ ಮಾಡ್ಬೇಕ್ರೆ ಹಿಟ್ಟನ್ನು ಮೆತ್ತಗೆ ಕಲ್ಸ್ಕೋಬೇಕು. ಅಂದ್ರೆ ಒಬ್ಬೊಬ್ರು ಚಪಾತಿ ಮಾಡೋ ಮುಂದೆ ಹಿಟ್ಟು ಭಾಳ ಗಟ್ಟಿ ಮಾಡ್ತಾರಲ್ಲ, ನಾನು ಸ್ವಲ್ಪ ಮೆತ್ತಗೇನೆ ಮಾಡೋದು. ಯಾವಾಗಲೂ ಚಪಾತಿ ಮಾಡ್ಬೇಕಾದ್ರೆ ಸ್ವಲ್ಪ ಹಿಟ್ಟು ಮೆತ್ತಗಿತ್ತಂದ್ರೆ ಚಪಾತಿನ ಮೆತ್ತಗೆ ಆಗ್ತಾವೆ ರೀ. ಅದಕ್ಕಾಗಿ ಸ್ವಲ್ಪ ಹಿಟ್ಟು ಮೆತ್ತಗಾಗೇನೆ ಕಲ್ಸ್ಕೊಳ್ಳೋದು. ಹಾಗಾದ್ರೆ ಮಸ್ತಾಗಿ ಈಗ ಗೆಣಸಿನ್ಕಾಯಿ ಪರಾಟನೂ ರೆಡಿ ಹಾಕತ್ತಾವ ನೋಡ್ರಿ. ನೀವು ಒಂದ್ಸಲ ಖಂಡಿತ ಮಾಡಿರಿ, ಅಂದ್ರೆ ಅಷ್ಟು ಇಷ್ಟ ಆಗಿದ್ದು ನನಗಂತೂ. ಈಗ ರೀ ಎಲ್ಲ ಪರಾಟ ಮಾಡೋದು ಆಯ್ತು ನೋಡ್ರಿ. ಮಸ್ತಾಗಿ ಪರಾಟನೂ ರೆಡಿ ಆಗ್ಯಾವು. ಇನ್ನು ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಡಬೇಕು. ಸ್ವಲ್ಪ ಹಿಟ್ಟು ಉಳಿದಿತ್ತಂತ ಅದನ್ನು ಚಪಾತಿ ಮಾಡಿಬಿಟ್ಟೆ ರೀ. ಇನ್ನು ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಹಾಕಿಬಿಟ್ಟು ಪರಾಟ ಸಂಗಟ ಕೊಡ್ಬೇಕು ನೋಡ್ರಿ. ಇವತ್ತು ಸ್ವಲ್ಪ ನಾಷ್ಟಕ್ಕೆ ಹಚ್ಕೊಡೋದು ಲೇಟ್ ಆಯಿತು, ಅಂದ್ರೆ ನಾನು ಎಲ್ಲ ಮಾಡಿಬಿಟ್ಟೆನ ಹಚ್ಕೊಟ್ರಾಯ್ತು ಅಂತೇಳಿ ಸ್ವಲ್ಪ ಇತ್ತಲ್ಲ ಮಾಡೋದು, ಅದಕ್ಕೆ ಸ್ವಲ್ಪ ಲೇಟ್ ಮಾಡಿದ್ದು. ನಮ್ಮ ಮನೆಯವರು ನಾಷ್ಟ ಮಾಡಿದ್ರೆ ಹಂಗೆ ಕೆಲ್ಸಕ್ಕೆ ಹೊಂಟು ಬಿಟ್ಟಿದ್ರು. ಅಂದ್ರೆ ಮತ್ತೆ ಅವಸರ ಮಾಡಿಬಿಟ್ಟು ಪ್ಲೇಟ್ ಹಚ್ಕೊಟ್ಟೆ ನೋಡ್ರಿ. ಅಂದ್ರೆ ಹಾಕಿ ಕೊಡು ಅಂತ ಹೇಳಂಗಿಲ್ಲ, ಗಪ್ಪ ಕುಂತು ಬಿಡ್ತಾರೆ. ಇಲ್ಲ ನಾನು ಹೋಗೋವಿದ್ದೀನಿ ಸ್ವಲ್ಪ ಜಲ್ದಿನೇ ಕೊಟ್ಬಿಡು ಅಂತ ಅಂದ್ಬಿಟ್ರೆ ನಾವು ಅವಸರ ಮಾಡ್ತೀವಿ, ಸುಮ್ಮನೆ ಕುಂತ್ಬಿಡೋದು, ಏನೂ ಹೇಳಂಗಿಲ್ಲ, ಸಡನ್ನಾಗಿ ಹೊಂಟು ಬಿಡ್ತಾರೆ. ಈ ರೀತಿ ಮಾಡಿಬಿಟ್ರೆ ನಮಗೂ ಮೆಂಟಲಿ ಸ್ವಲ್ಪ ಟೆನ್ಷನ್ ಅನಿಸುತ್ತೆ, ಬಟ್ ಅದು ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಈಗ ಅವ್ರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ಇನ್ನು ಎಲ್ಲರೂ ನಾಷ್ಟ ಮಾಡ್ಬೇಕು ನೋಡ್ರಿ. ಮಸ್ತಾಗೆ ಪ್ಲೇಟು ರೆಡಿ ಆಕತೈತಿ. ಮೆಣ್ಸಿನ್ಕಾಯಿ ಪರಾಟ ಮತ್ತು green chutney, sweet chutney super combination ರೀ. ಚಟ್ನಿ ಮಾಡೋಕೆ ಆಗ್ಲಿಕ್ಕಂದ್ರೂ ಈ ರೀತಿ ಮೊಸರು ಸಂಗಟು ತಿನ್ಬೋದು, ಇಲ್ಲಾಂದರೆ ಹಿಂಡಿ ಶೇಂಗಾ ಹಿಂಡಿ ತುಪ್ಪ ಹಾಕ್ಕೊಂಡು ತಿಂದರು ಭಾಳ ಮಸ್ತ್ ಹತ್ತೈತೆ ನೋಡಿರಿ. ಈಗ ಪ್ಲೇಟ್ ರೆಡಿ ಆಗೈತಿ. ಇನ್ನು ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡ್ಬೇಕು ನೋಡಿರಿ. ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು ಮತ್ತು ಅಷ್ಟು ಸಾಫ್ಟಾಗಿನೂ ಬಂದಿದ್ದು ರೀ. ಬಾಯಾಗಿಟ್ರೆ ಹಂಗೆ ಕರಗಿ ಬಿಡ್ತಿದ್ದು, ಅಂದ್ರೆ ಅಷ್ಟು ಮೆತ್ತಗಾಗಿದ್ದು ರೀ. ಬಾಯಾಗಿಟ್ರೆ ಹಂಗೆ ಕರಗಂಗಿಲ್ಲ ರೀ, ಸ್ವಲ್ಪ ಬಾಯಿ ಆಡ್ಸಿದಾಗನ ಗಂಟ್ಲಾಗ ಹೋಗೋದು. ಇನ್ನು ನಾನು ಮತ್ತು ತನು ಮನು ಕುಂತ್ಬಿಟ್ಟು ನಾಷ್ಟ ಮಾಡಾಕತ್ತೀವಿ ನೋಡಿರಿ. ನನ್ನ ಮಕ್ಳಿದ್ರೆ ಇಚ್ಚಿಕೊಬ್ರು ಇಚ್ಚಿಕೊಬ್ರು ಹುಲಿ ಇದ್ದಂಗೆ ಆ ಥರ ಯಾವಾಗಲೂ ಅದೇ ರೀತಿ ನಾನು ಕುಂತೆಲ್ಲ ಇಚ್ಚಿಕೊಬ್ರು ಇಚ್ಚಿಕೊಬ್ರು ಬಂದು ಕೂಡ್ತಾರೆ. ಅದನ್ನೇ ಒಂದು ದೊಡ್ಡ ಖುಷಿ ಅನಿಸ್ತೈತಲ್ರಿ. ಏನು ಜೀವನ ಇರೋದು ಮಕ್ಕಳ ಸಲಿಂದಲ್ಲ, ಹೀಗಾಗಿ ಜಾಸ್ತಿ ಖುಷಿ ಅನಿಸುತ್ತೆ. ಈಗ ಎಲ್ಲರೂ ನಾಷ್ಟ ಮಾಡಾಕತ್ತೀವಿ ನೋಡ್ರಿ, ಮಸ್ತಾಗಿ ಕುಂತ್ಬಿಟ್ಟು.
ಈಗ ಟೈಮ ಏಳು ಗಂಟೆ ಆಗಿ ಹೋಗೈತೆ ನೋಡ್ರಿ. ಮಾರ್ಕೆಟ್ಗೆ ಹೋಗಿದ್ವಿ ನಾನು ಮತ್ತು ಮನು ಆರು ಗಂಟೆಗೆ ಹೋಗಿದ್ವಿ. ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಸಣ್ಣ ಪುಟ್ಟ ವಸ್ತುಗಳು ಬೇಕಾಗಿದ್ದು, ಅಂದರೆ ಚಾಣಿ ಮತ್ತು ನಮ್ಮ ಮನೆಯವ್ರಿಗೆ ಒಂದು ಬೆಲ್ಟ್, ಮನುಗೆ ಹಂಡ್ರ ಬಿಡ, ತನಗೆ ಸ್ಲಿಪ್, ಸ್ವಲ್ಪ ಧೂಪ ದೇವ್ರಿಗೆ ಹಾಕಕ್ಕೆ ಅದೆಲ್ಲ ಬೇಕಾಗಿದ್ದು. ಹೀಗಾಗಿ ನಾನು ಮತ್ತು ಮನು ಹೋಗಿ ತೊಗೊಂಡು ಬಂದೀವಿ ನೋಡ್ರಿ. ನನ್ನ ಮಗಳು ಬಂದ ಕೂಡಲೇ ಕಿರಿಕಿರಿ ಸ್ಟಾರ್ಟ್ ಮಾಡಿಬಿಟ್ಟಾಳು, ಅಂದರೆ ಸ್ಲಿಪ್ ಇಂಥ ತಂದಿರಿ ಅಂತೇಳಿ. ನಾವೆಲ್ಲ ಸಣ್ಣವರಿದ್ದಾಗ ಏನರ ಹೊಸ ತಂದು ಕೊಟ್ಬಿಟ್ರೆ ಫುಲ್ ಕುಣ್ದಾಡ್ತಿದ್ವಿ, ಅದು ಹೆಂಗೈತಿ ಏನೈತಿ ಅಂತೇಳಿ ವಿಚಾರ ಮಾಡ್ತಿದ್ದಿಲ್ಲ. ಬಟ್ ಹೊಸ ಸಿಕ್ಕೈತಿಲ್ಲ ಅನ್ನೋ ಒಂದು ಖುಷಿ ಇರ್ತಿತ್ತು. ಬಟ್ ಈಗಿನ ಮಕ್ಕಳಿಗೆ ಏನಾದರೂ ತಂದು ಕೊಡ್ರಿ ನೀವು, ಅದನ್ನರೊಳಗೆ ಹೆಸರು ಇಡೋದನ್ನೇ ಆಗ್ಬಿಡ್ತೈತಿ. ಹೀಗಾಗಿ ಇಂಥವು ಯಾಕೆ ತಂದಿರಿ ಅಂತೇಳಿ ಅನ್ನಕತ್ತಿದ್ಲು. ಅಂದ್ರೆ ಸ್ವಲ್ಪ ಮೈ ತುಂಬ ಚಂದ ಅನ್ನಿಸ್ತಾವೆ, ಚಲೋ ಅನ್ನಿಸ್ತಾವೆ ಅಂತೇಳಿ ತಂದಿದ್ದು. ಅದನ್ನ ಸ್ವಲ್ಪ ಇಂಥವು ಯಾಕೆ ತಂದಿರಿ ಅಂತೇಳಿ ಕಿರಿಕಿರಿ ಮಾಡಾಕತ್ತಿದ್ಲು. ಆಯ್ತು, ಇಷ್ಟ ಇದ್ರೆ ಹಾಕೋ, ಅಲ್ಲಾದ್ರೆ ಬಿಡು, ನಾನು ಹಾಕೋತೀನಿ ಅಂತೇಳಿ ಸಿಟಿಗೆ ಬಂದಿದ್ದೆ. ಅಂದ್ರೆ ಹಾಲದು ತಂದಿದ್ದಿಲ್ಲ ರೀ ನಿನ್ನೆನು, ಹೀಗಾಗಿ ಮೊಸರು ಮಾಡಿದ್ದಿಲ್ಲ, ಅದಕ್ಕೆ ಮೊಸರು ಮಾಡ್ರೈತಂತ ಹಾಲು ಮತ್ತು ಸ್ವಲ್ಪ ಟೊಮಾಟೊ ತಂದಿದ್ದು, ಟೊಮಾಟೊ ಖಾಲಿಯಾಗಿದ್ದು ಅಂತೇಳಿ. ಮತ್ತು ಸ್ವಲ್ಪ ದೇವ್ರಿಗೆ ಹಚ್ಚಾಕ ಧೂಪ ಮತ್ತು ಮೈಗೆ ಹಚ್ಕೊಳಕ್ಕೆ ಸೋಪ್, ಹಂಡ್ರ ಬೇಡ, ಏನಾದರೂ ಒಂದು ಸಣ್ಣ ಪುಟ್ಟ ವಸ್ತುಗಳನ್ನು ತರಬೇಕಂದ್ರೆ ಒಂದು ಎರಡು ತಾಸು ಟೈಮ್ ಹೋಗತೈತ್ರಿ. ಹಂಗಾಗಿ ಈಗ ಹೋಗಿ ತಂದೀವಿ ನೋಡ್ರಿ. ಅಂದ್ರೆ ಹೊರಗಡೆ ಹೋಗಿ ಬಂದ ತಕ್ಷಣ ಮನೆಯೊಳಗೆ ಕೆಲಸ ಮಾಡೋಕೆ ಒಲ್ಲೆ ಅನಿಸ್ತೈತಿ. ಇನ್ನು ಅಡುಗೆ ಬೇರೆ ಮಾಡಬೇಕು. ಆ್ಯಕ್ಚುಲಿ ರೊಟ್ಟಿ ಮತ್ತು ಉಳ್ಳಾಗಡ್ಡಿ ಚಟ್ನಿ ಎಲ್ಲ ಮಾಡ್ಬೇಕಂದಿತ್ತು. ಈಗ ಹೊರಗೆ ಹೋಗಿ ಬಂದ ತಕ್ಷಣ ಒಲ್ಲೆ ಅನ್ಸುತ್ತೆ ರೀ ಅಡುಗೆ ಮಾಡೋಕೆ. ಅದಕ್ಕೆ ಸುಮ್ಮ ಅವಲಕ್ಕಿ ಮಾಡಿಬಿಡೋಣಂತ ಅನ್ನಕತ್ತಿದ್ದೆ. ಮತ್ತು ನನಗೊಂದು ಪ್ಯಾಂಟ್ ಬೇಕಾಗಿತ್ತು, ಅಂದ್ರೆ ವೈಟ್ ಪ್ಯಾಂಟ್ ಇದ್ದಿದ್ದಿಲ್ಲ, ಅದಕ್ಕಾಗಿ ಯಾವಾಗಲೂ ನಾನೇ ಹೊಲ್ಕೊತೀನಿ, ಅರ್ಬಿ ತಂದು ಹೊಲ್ಕೊಳಕ್ಕಾಗಿಲ್ಲ ಅಂತೇಳಿ ಹೊರಗಡೆಯಿಂದ ಅದು ಪ್ಲಾಜೋ ಪ್ಯಾಂಟ್ ತಂದಿದ್ದು. ಅಂದ್ರೆ ಫಸ್ಟ್ ಟೈಮ್ ತಂದಿದ್ರು, ಯಾವಾಗೂ ಹಾಕಿಲ್ಲ ನಾನು ಆ ರೀತಿ. ನೋಡೋಣ ಅಂತ ತಂದಿದ್ದೀನಿ. ಕ್ವಾಲಿಟಿ ಅಷ್ಟೊಂದೇನು ಸರಿ ಇಲ್ಲ ರೀ, ಮುನ್ನೂರು ರೂಪಾಯಿ ಬಿತ್ತು. ನನಗನ್ನಿಸ್ತು ಸುಮ್ಮನೆ ಆನ್ಲೈನ್ದಾಗ ತರಿಸಿದ್ರೆ ಬೆಸ್ಟ್ ಇತ್ತಂತ ಅನ್ಸಾಕತ್ತಿತ್ತು. ಮತ್ತು ಅದು ಪ್ಯಾಂಟ್ ಮತ್ತು ಸ್ವಲ್ಪ ಪ್ಲಾಸ್ಟಿಕ್ ಡಬ್ಬಿ ರೀ. ಅಂದ್ರೆ ವಿಶಾಲ್ಗೆ ಹೋಗಿದ್ವಿ ಮನು ನಾನು, ಮತ್ತು ಮನುಗೆ ಸಾಕ್ಸ್, ಬೆಲ್ಟ್ ಮತ್ತು ಸ್ವಲ್ಪ ಪ್ಲಾಸ್ಟಿಕ್ ಡಬ್ಬಿ ಬೇಕಾಗಿತ್ತು. ಅಂದ್ರೆ ಅದು ಏನರ ಹಾಕಿಡಾಕ ಸಾಸ್ ಅದು ಸ್ಟೀಲ್ ಡಬ್ಬಿ ಒಳಗೆ ಹಾಕಿಟ್ಟಿನಂದ್ರೆ ಅಂದ್ರೆ ಸ್ವೀಟ್ ಚಟ್ನಿ ಮಾಡಿದಾಗ ಅದು ಹಾಕಿಡಾಕ ಬರುತ್ತಂತ ತಂದಿದ್ದು. ಆ್ಯಕ್ಚುಲಿ ಗ್ಲಾಸಿನ ಡಬ್ಬಿ ತೊಗೋಬೇಕಂದಿತ್ತು, ಮನು ಇದ್ರೆ ಬಿದ್ದುಬಿಟ್ಟು ಒಡಿತಾವ ಮಮ್ಮಿ ಇದನ್ನೇ ಇರಲಿ ಅಂತಂದ ಅಂದ್ಕೂಡಲೇ ಅದನ್ನೇ ತೊಗೊಂಡು ಬಂದ್ವಿ ನೋಡ್ರಿ. ಎಲ್ಲ ತಂದುಬಿಟ್ಟು ಇನ್ನು ಎಷ್ಟಾಯ್ತಂತ ಬಿಲ್ ಹಚ್ಚಾಕತ್ತೀನಿ. ಅಂದರೆ ಅದು ಗೊತ್ತಾಗ್ತೈತಲ್ರಿ, ಆಮೇಲೆ ಇಷ್ಟು ಹೋಯ್ತು ಅಷ್ಟು ಹೋಯ್ತು ಅಂತೇಳಿ ಟೆನ್ಷನ್ ಬೇಡ ಅಂತೇಳಿ ಈಗ ಒಂದು ಎರಡು ತಿಂಗಳಿಂದನೂ ಡೈಲಿ ಏನು ಖರ್ಚು ಮಾಡ್ತೀವಲ್ಲ ಅದನ್ನ ಬರ್ದು ಇಡಾಕತ್ತೀನಿ. ಅಂದರೆ ಎಷ್ಟರ ಖರ್ಚಾಗುತ್ತಂತೇಳಿ ಗೊತ್ತಾಗುತ್ತಂತೇಳಿ. ಆಮೇಲೆ ನಮ್ಮ ಮನೆಯವರು ಅಷ್ಟು ಖರ್ಚಾಯಿತು ಇಷ್ಟು ಖರ್ಚಾಯಿತು ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಕ್ಕಾಗಿ ನಾನೇ ಅದನ್ನ ಬರ್ದಿಡ್ಬೇಕಂತೇಳಿ ಡಿಸೈಡ್ ಮಾಡು ಡಿಸೈಡ್ ಮಾಡಿಬಿಟ್ಟು ಬರ್ದಿಡಾಕತ್ತಿದ್ದು. ಈಗೆಲ್ಲ ಅದನ್ನ ಬರ್ದಿಟ್ಬಿಟ್ಟು ಮತ್ತೆಲ್ಲ ತೆಗೆದಿಟ್ಟು ಮನು ನಾನು ಊಟಕ್ಕೆ ರೆಡಿ ಮಾಡಾಕತ್ತೀವಿ ನೋಡ್ರಿ. ನಮ್ಮದು ಉಲ್ಟಾ ಕೆಲಸ ಅಂದ್ರೆ ಮುಂಜಾನೆ ಚಪಾತಿ ತಿನ್ನೋದು, ಮತ್ತು ರಾತ್ರಿ ಹೊತ್ತು ಅವಲಕ್ಕಿ ತಿನ್ನೋದು. ಅಂದ್ರೆ ರೊಟ್ಟಿ ಮಾಡ್ಬೇಕಂದಿತ್ತು, ಹೊರಗಡೆ ಹೋಗಿ ಬಂದ ತಕ್ಷಣ ಒಲ್ಲೆ ಅಂತ ಅನ್ಸುತ್ತಲ್ಲ, ಅದಕ್ಕಾಗಿ ಅವಲಕ್ಕಿ ಅಷ್ಟು ಮಾಡಿಕೊಟ್ಟು ನಾನು ತಿಂದ್ಬಿಟ್ಟು ಮನ್ಕೊಂಡ್ರಾಯ್ತಂತೆ. ಮನು ಇದ್ರೆ ಒಗ್ಗರಣೆ ರೆಡಿ ಮಾಡಾಕತ್ನು, ನಾನು ಈ ಕಡೆ ಅವಲಕ್ಕಿನ ಎಲ್ಲ ಅದು ಉಪ್ಪು ಖಾರ ಎಲ್ಲ ಅಂದರೆ ಉಪ್ಪು ಸ್ವಲ್ಪ ಸಕ್ಕರೆ ನಿಂಬೆಹಣ್ಣೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಕೊಡಾಕತ್ತೀನಿ ರೀ. ಅಂದ್ರೆ ಒಬ್ಬರೇ ಮಾಡೋಕ್ಕಿಂತ ಇಬ್ಬರು ಮಾಡಿಬಿಟ್ರೆ ಜಲ್ದಿ ಆಗುತ್ತಲ್ಲ. ನಮ್ಮ ಮನೆಯೊಳಗಂತೂ ಏಳುವರೆಗೆ ಕಂಪಲ್ಸರಿ ಊಟ ಸ್ಟಾರ್ಟ್ ಆಗುತ್ತೆ ರೀ. ಅಂದ್ರೆ ಜಲ್ದಿನೇ ಊಟ ಮಾಡೋದು ನಾವು. ಮಧ್ಯಾಹ್ನ ಜಲ್ದಿ ಊಟ ಮಾಡಿಬಿಟ್ರೆ ಸಂಜೆಗೂ ಜಲ್ದಿ ಹಸಿವು ಆಕೈತಲ್ಲ, ಹಿಂಗಾಗಿ ಅವಲಕ್ಕಿ ಮಾಡಿಕೊಂಡು ಊಟ ಮಾಡ್ಬೇಕು ನೋಡಿರಿ. ಉಳ್ಳಾಗಡ್ಡಿ ಚಟ್ನಿ ಮಾಡ್ಬೇಕಂತೇಳಿ ಮೆಣ್ಸಿನ್ಕಾಯಿ ನೆನ್ಸಿಟ್ಟಿದ್ದೆ ರೀ, ಬಟ್ ಮಾಡೋಕ್ಕಾಗಲಿಲ್ಲ. ಮತ್ತು ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ.